ನಮಸ್ಕಾರ ಗೆಳೆಯರೇ, ನಿಮ್ಮ INFO GELEYA ಚಾನೆಲ್ಗೆ ಮತ್ತೆ ಸ್ವಾಗತ. ಇಂದು ನಾವು ಬಹುಮುಖ್ಯವಾದ ಆರ್ಬಿಐ ನವೀಕರಣವನ್ನು ಚರ್ಚಿಸೋಣ. ಇದು ಮೇ ಒಂದು ಎರಡು ಸಾವಿರ ಇಪ್ಪತ್ತೈದರಿಂದ ನಿಮ್ಮ ATM ನಗದು ತೆಗೆಯುವ ದುಡಿಮೆಯ ಮೇಲೆ ಪರಿಣಾಮ ಬೀರುವುದು. ಭಾರತೀಯ ರಿಸರ್ವ್ ಬ್ಯಾಂಕ್ ಮೇ ಒಂದರಿಂದ ATM ನಗದು ತೆಗೆಯುವ ದರವನ್ನು ಹೆಚ್ಚಿಸಿದೆ. ಉಚಿತ ವ್ಯವಹಾರಗಳ ಮಿತಿಯನ್ನು ಮೀರಿದ ನಂತರ ಪ್ರತಿಯೊಂದು ಹೆಚ್ಚುವರಿ ನಗದು ತೆಗೆಯುವ ವ್ಯವಹಾರದ ಮೇಲೆ ಈಗ ಇಪ್ಪತ್ಮೂರು ರೂಪೀಸ್ ಶುಲ್ಕ ವಿಧಿಸಲಾಗುತ್ತದೆ. ಈ ಮೊದಲು ಈ ಶುಲ್ಕ ಇಪ್ಪತ್ತೊಂದು ರೂಪೀಸ್ ಇತ್ತು. ಇದು ನಿಮಗೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ವಿವರವಾಗಿ ನೋಡೋಣ. ಆರ್ಬಿಐ ಪ್ರಕಾರ ಖಾತೆದಾರರಿಗೆ ಈ ರೀತಿ ಉಚಿತ ATM ವ್ಯವಹಾರಗಳ ಲಭ್ಯತೆ ಇದೆ. ಒಂದು, ತಮ್ಮದೇ ಬ್ಯಾಂಕ್ ಎಟಿಎಂನಲ್ಲಿ ತಿಂಗಳಿಗೆ ಐದು ಉಚಿತ ವ್ಯವಹಾರಗಳು. ಎರಡು, ಮೆಟ್ರೋ ನಗರಗಳಲ್ಲಿ ಇತರ ಬ್ಯಾಂಕ್ ಎಟಿಎಂಗಳಲ್ಲಿ ಮೂರು ಉಚಿತ ವ್ಯವಹಾರಗಳು. ಮೂರು, ನಾನ್ ಮೆಟ್ರೋ ಪ್ರದೇಶಗಳಲ್ಲಿ ಇತರ ಬ್ಯಾಂಕ್ ಎಟಿಎಂಗಳಲ್ಲಿ ಐದು ಉಚಿತ ವ್ಯವಹಾರಗಳು. ಈ ಉಚಿತ ವ್ಯವಹಾರಗಳ ಮಿತಿಯನ್ನು ಮೀರಿದರೆ ಪ್ರತಿಯೊಂದು ಹೆಚ್ಚುವರಿ ATM ನಗದು ತೆಗೆಯುವ ವ್ಯವಹಾರದ ಮೇಲೆ ಇಪ್ಪತ್ಮೂರು ರೂಪೀಸ್ ಶುಲ್ಕ ಆಗುತ್ತದೆ. ಇದು ATM ನಿರ್ವಹಣಾ ವೆಚ್ಚವನ್ನು ಭರಿಸಲು ಬ್ಯಾಂಕ್ಗಳಿಗೆ ಸಹಾಯ ಮಾಡುವುದು. ಈ ಶುಲ್ಕಗಳನ್ನು ತಪ್ಪಿಸಲು ನೀವು ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಒಂದು, ನಿಮ್ಮ ನಗದು ಅಗತ್ಯವನ್ನು ಯೋಜಿಸಿಕೊಳ್ಳಿ. ಹೆಚ್ಚು ಹಣವನ್ನು ಒಂದೇ ಬಾರಿ ತೆಗೆಯುವುದರಿಂದ ನೀವು ಉಚಿತ ವ್ಯವಹಾರ ಮಿತಿಯೊಳಗೆ ಇರುತ್ತೀರಿ. ಡಿಜಿಟಲ್ ಪೇಮೆಂಟ್ ಬಳಸಿರಿ. ಹಣದ ಅಗತ್ಯವನ್ನು ಕಡಿಮೆ ಮಾಡುವುದಕ್ಕಾಗಿ ಯುಪಿಐ, ಡಿಜಿಟಲ್ ವ್ಯಾಲೆಟ್ ಮುಂತಾದ ಆಯ್ಕೆಗಳು ಬಳಸಿರಿ. ನಿಮ್ಮ ATM ಬಳಕೆಯನ್ನು ಟ್ರ್ಯಾಕ್ ಮಾಡಿ. ಎಷ್ಟು ಬಾರಿ ATM ಬಳಕೆ ಮಾಡಿದ್ದೀರಿ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಈ ಸರಳ ನಿಯಮಗಳನ್ನು ಪಾಲಿಸಿ ATM ಶುಲ್ಕವನ್ನು ತಪ್ಪಿಸಬಹುದು ಅಥವಾ ಕಡಿಮೆ ಮಾಡಬಹುದು. ಇಂದಿನ ಅಪ್ಡೇಟ್ ಇಷ್ಟವಾಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ INFO GELEYA ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರುತ್ತಿರುವ ನಗದು ಹಾಗೂ ಹಣಕಾಸು ಸಂಬಂಧಿತ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.